ಹತ್ಯಾಳ್ ನರಸಿಂಹಸ್ವಾಮಿ ಬೆಟ್ಟವನ್ನು ಕಾರು, ಬೈಕು, ಆಟೋ ಸೇರಿದಂತೆ ಯಾವುದೇ ವಾಹನದಲ್ಲಿ ಹೋಗಲಿಕ್ಕೆ ತುಂಬ ಒಳ್ಳೆಯ ಡಾಂಬರ್ ರಸ್ತೆ ಇದೆ. ಆದರೆ ಈ ಹತ್ಯಾಳ ಬೆಟ್ಟವನ್ನು ಹತ್ತಿಯೇ ನೋಡಬೇಕು ಅಂದರೆ ಅದನ್ನು ನಡ್ಕೊಂಡು ಹೋಗಿಯೇ ನೋಡಬೇಕು ಅನ್ನೋದು ನನ್ನ ಸ್ವಾನುಭವದ ಮಾತು. ಈ ಬೆಟ್ಟದ ಬುಡದಿಂದ ತುದಿವರೆಗೆ 2 ಕಿಲೋಮೀಟ್ರ್ ಆಗ್ತದೆ. ಈ 2 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ನೋಡ್ತಾ ಇದ್ದರೆ ಆ ಸುತ್ತಮುತ್ತಲಿನ ಗಿಡ, ಮರ, ಬಳ್ಳಿ, ಹುಲ್ಲು, ಹಕ್ಕಿಗಳ ಕಲರವ ಮನಸ್ಸಿಗೆ ಒಂಥರ ಮುದ ನೀಡ್ತದೆ. ಇಷ್ಟಲ್ಲದೆ ನಾವು ಅಲ್ಲಲ್ಲಿ ನಿಂತು ಕೆಳಭಾಗಕ್ಕೆ ನೋಡುವ ಭೂದೃಶ್ಯಗಳು ಅಯ್ಯೋ ಮನಮೋಹಕ. ಈ ಬೆಟ್ಟ ಹತ್ತುತ್ತಿರಬೇಕಾದ್ರೆ ಅಕ್ಕಪಕ್ಕದಲ್ಲಿ ಕಾಣುವ ಶ್ರೀಗಂಧ, ಕಾಡುಬಿಕ್ಕೆ, ವನ್ನೆ, ಬೀಟೆ, ಇಪ್ಪೆ, ತುಗುಲಿ ಅಂತ ನೂರಾರು ರೀತಿಯ ಮರಗಳು, ಪೊದೆ ಸಸ್ಯಗಳು, ಬಳ್ಳಿಗಳು, ನಿಂಬೆ ಹುಲ್ಲು ಗಾಳಿಗೆ ಬಳುಕುತ್ತಾ ಮನಸ್ಸಿಗೊಂಥರ ಹಿತ ನೀಡ್ತದೆ. ಹಿಂದೆ ಈ ಹತ್ಯಾಳ ಬೆಟ್ಟವನ್ನು ರಜತಾದ್ರಿಪುರ ಅಂತೇಳಿ ಕರೀತಾ ಇದ್ರಂತೆ. ಈ ಬೆಟ್ಟ ಸುಮಾರು 383 ಎಕರೆ ಪ್ರದೇಶದಲ್ಲಿದೆ. ಇದು 1943ರಿಂದಲೇ ರಾಜ್ಯ ಅರಣ್ಯ ಪ್ರದೇಶವಾಗಿ ಘೋಷಣೆಯಾಗಿದೆ. ಈ ಬೆಟ್ಟವನ್ನು ಹತ್ತುತ್ತಾ ಮುಂದೆ ಹೋದಾಗ ದಾರಿ ಕೌಲಾಗಿ 2 ದಾರಿ ಸಿಗ್ತವೆ. ಬಲಭಾಗದ ದಾರಿ ಸ್ವಲ್ಪ ಕಡದಾಗಿದ್ದು ನೇರ ದೇವಸ್ಥಾನದ ಹತ್ರ ಹೋಗ್ತದೆ, ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ ಹೋಗುತ್ತೆ. ಎಡಭಾಗದ ರಸ್ತೆ ದೇವಸ್ಥಾನದ ಹಿಂಭಾಗದಲ್ಲಿದ್ದು ಸ್ವಲ್ಪ ಸಮತಟ್ಟಾಗಿದೆ. ಅದು ನೇರವಾಗಿ ಇನ್ನೊಂದು ದೇವಸ್ಥಾನ ಕೆಂಚರಾಯ ಭೂತರಾಯನ ದೇವಸ್ಥಾನದ ಹತ್ರ ಹೋಗ್ತದೆ. ಅಲ್ಲಲ್ಲಿ ಕೂತು ಸುಧಾರಿಸಿಕೊಳ್ಳಿಕ್ಕೆ, ಕೂತು ಕೆಳಭಾಗದ ಭೂದೃಶ್ಯವನ್ನು ನೋಡಲಿಕ್ಕೆ ಅಲ್ಲಲ್ಲಿ ಬೆಂಚು ಕಲ್ಲುಗಳಿವೆ. Tumkur ಜಿಲ್ಲೆ Tiptur ತಾಲೂಕಿನಲ್ಲಿರುವ ಈ Hatyala Betta Tiptur ನಿಂದ 30 ಕಿಲೋಮೀಟ್ರು, Tumkur ಇನಿಂದ 50 ಕಿಲೋಮೀಟ್ರು, ಬೆಂಗಳೂರಿನಿಂದ 119 ಕಿಲೋಮೀಟ್ರು ಅಂತರದಲ್ಲಿದೆ. ಪ್ರತಿನಿತ್ಯವೂ ಇಲ್ಲಿಗೆ ನೂರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು, ಭಕ್ತಾದಿಗಳು ಬರ್ತಾರೆ. ಅದರಲ್ಲಿಯೂ ಶನಿವಾರ, ಭಾನುವಾರ ಹಾಗೂ ಮಂಗಳವಾರ ಈ ಭಕ್ತಾದಿಗಳ ಸಂಖ್ಯೆ ಹೆಚ್ಚು ಸೇರ್ತದೆ. ಬೆಟ್ಟದ ತುತ್ತ ತುದಿಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಸುಮಾರು 400ರಿಂದ 600 ವರ್ಷಗಳಷ್ಟು ಹಿಂದೆ ಸ್ಥಾಪನೆಯಾಗಿದೆ ಅಂತೇಳಿ ಸ್ಥಳೀಯರು ಹೇಳ್ತಾರೆ. ಇಲ್ಲಿಯ ಶ್ರೀ ನರಸಿಂಹಸ್ವಾಮಿ ದೇವಸ್ಥಾನವನ್ನು ಇತ್ತೀಚಿನ ವರ್ಷಗಳಲ್ಲಿ ನವೀಕರಿಸಲಾಗಿದ್ದು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಈ ನರಸಿಂಹಸ್ವಾಮಿಯನ್ನು ugra narasimha, kambadha Narasimha ಅಂತಲೂ ಕೂಡ ಕರೀತಾರೆ. ಈ ದೇವರ ಇನ್ನೊಂದು ಬಿರುದೇನಪ್ಪ ಅಂದರೆ ಗಾಳಿಗಂಡ ನರಸಿಂಹ ಅಂತ. ಯಾಕಾಗಿ ಭಕ್ತಾದಿಗಳು ಈ ನರಸಿಂಹಸ್ವಾಮಿಯನ್ನು ಗಾಳಿಗಂಡ ನರಸಿಂಹ ಅಂತ ಕರೀತಾರಪ್ಪ ಅಂದರೆ, ದೆವ್ವ, ಪೀಡೆ, ಪಿಶಾಚಿಗಳನ್ನು ಒಡೆದೋಡಿಸುವ ಶಕ್ತಿ ಈ ನರಸಿಂಹಸ್ವಾಮಿಗೆ ಇದೆ ಅಂತೇಳಿ ಭಕ್ತರು ನಂಬಿದ್ದಾರೆ. ಈ ನರಸಿಂಹಸ್ವಾಮಿ ದೇವಾಲಯ ಸರ್ಕಾರದ ಮುಜರಾಯಿ ಇಲಾಖೆಗೆ ಸೇರಿದ್ದಾಗಿದೆ. ಅದರಲ್ಲಿಯೂ ಕೂಡ Tumkur ಜಿಲ್ಲೆಯ ಎ ಗ್ರೇಡ್ ದೇವಸ್ಥಾನ ಇದಾಗಿದೆ. ನಿಮ್ಮಲ್ಲಿ ಅನೇಕರಿಗೆ ಗೊತ್ತಿರುವಂತೆ ಈ ನರಸಿಂಹಸ್ವಾಮಿ, ವಿಷ್ಣು, ತಿಮ್ಮಪ್ಪ ಈ ದೇವರುಗಳು ಮೂರು ನಾಮದ ದೇವರುಗಳಾಗಿದ್ದು ಇವು ವೈಷ್ಣವ ಪರಂಪರೆಗೆ ಸೇರಿದ ದೇವಸ್ಥಾನಗಳಾಗಿದ್ದಾವೆ. ಆದರೆ ಇಲ್ಲಿಯ ಈ ಹತ್ಯಾಳ್ ಬೆಟ್ಟದ ನರಸಿಂಹಸ್ವಾಮಿ ದೇವಸ್ಥಾನದ ಅರ್ಚಕರು ಶೈವ ಪರಂಪರೆಯ ಶಿವನ ಆರಾಧಕರಾದಂತಹ, ಲಿಂಗ ಪೂಜೆ ಮಾಡುವಂತಹ, ವಿಭೂತಿ ಧರಿಸುವಂತಹ ವೀರಶೈವರು ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಅರ್ಚಕರಾಗಿರುವಂಥದ್ದು ಭಾಳ ಭಾಳ ವಿಶೇಷ ಅಂತ ಹೇಳ್ಬೋದು.
ಹಾಗೆ ಇಲ್ಲಿಯ ಶ್ರೀ ನರಸಿಂಹಸ್ವಾಮಿ ದೇವರಿಗೆ ಪ್ರತಿನಿತ್ಯ ಮಹಾಮಂಗಳಾರತಿಯಾಗುವ ವೇಳೆಗೆ ಒಂದು ಸ್ವಾರಸ್ಯಕರವಾದಂತಹ ಮತ್ತು ಪವಾಡ ಸದೃಶ್ಯವಾದಂತಹ ಘಟನೆ ನಡೀತದೆ ಅಂತೇಳಿ ನನಗೆ ತಿಳಿದು ಬಂತು. ಅದೇನಪ್ಪ ಅಂದರೆ, ಈ 12 ಗಂಟೆಗೆ, ನಿತ್ಯ 12 ಗಂಟೆಗೆ ಇಲ್ಲಿ ಮಹಾಮಂಗಳಾರತಿ ಆಗ್ತದೆ. ಆ ವೇಳೆಯಲ್ಲಿ ದೇವಸ್ಥಾನದಲ್ಲಿ ಗಂಟೆ ಜಾಗಟೆಯ ಧ್ವನಿ ಮೊಳಗ್ತದೆ. ಈ ವೇಳೆಗೆ ಅಲ್ಲಿರುವಂತಹ ಎಲ್ಲ ಶ್ವಾನಗಳು, ಶ್ವಾನ ಅಂದರೆ ನಾಯಿಗಳು ದೇವಸ್ಥಾನದ ದಿಕ್ಕಿಗೆ ತಿರುಗಿ ಬೊಗಳಿಕ್ಕೆ ಶುರು ಮಾಡ್ತಾವಂತೆ. ಆ ಜಾಗಟೆ ಗಂಟೆಯ ನಾದದ ಜೊತೆಗೆ ಈ ಬೊಗಳಿಕೆ ಕೂಡ, ನಾಯಿಗಳ ಬೊಗಳುವಿಕೆ ಕೂಡ ತುಂಬ ಮಾರ್ಧ್ವನಿಸ್ತದೆ, ಇದು ನಿತ್ಯ ನಡೀತದೆ ಅಂತೇಳಿ ಹೇಳಿದರು. ಆದರೆ ಈ ದೃಶ್ಯವನ್ನು ನಾನು ನೋಡಲಿಕ್ಕಾಗಲಿಲ್ಲ. ಏಕೆಂದರೆ ನಾನು ಅಲ್ಲಿಗೆ ಹೋಗೋವಷ್ಟೊತ್ತಾಗಲೇ 12 ಗಂಟೆ ಕಳೆದೋಗಿತ್ತು, ಮಹಾಮಂಗಳಾರತಿ ಮುಗಿದಿತ್ತು. ಆರಂಭದಲ್ಲೇ ನಾನು ಇದನ್ನು ರಜತಾದ್ರಿಪುರ ಅಂತ ಕರೀತಿದ್ರು, ಈಗ ಹತ್ಯಾಳು ಬೆಟ್ಟ ಆಗಿದೆ ಅಂತ ಹೇಳಿದೆ. ಈ ಹತ್ಯಾಳು ಅನ್ನುವ ಹೆಸರು ಯಾಕೆ ಬಂತಪ್ಪ ಅಂದರೆ, ಇಲ್ಲಿರುವ ದೇವರ ಮೂರ್ತಿ ಅಂದರೆ ನರಸಿಂಹನ ವಿಗ್ರಹ 4 ಅಡಿ ಎತ್ತರವಿದ್ದು 10 ಕೈಗಳನ್ನು ಹೊಂದಿದೆ. ಆ 10 ಕೈಗಳಲ್ಲೂ ಕೂಡ ಆಯುಧಗಳಿದ್ದಾವೆ. ಈ 10 ಕೈಗಳಿರುವುದರಿಂದ ಹತ್ಯಾಳು ಬೆಟ್ಟ ಅಂತ ಹೇಳಿ ಕರೀತಾರೆ ಅಂತೇಳಿ ಸ್ಥಳೀಯರು ಹೇಳ್ತಾರೆ. ಈ ಹತ್ಯಾಳು ನರಸಿಂಹಸ್ವಾಮಿಗೆ ಬರುವ ಭಕ್ತರು ದೇವರಲ್ಲಿ ಹೂ ಕೇಳುವ ಸಂಪ್ರದಾಯ ಇದೆ. ಅಂದರೆ ತಮ್ಮ ಒಂದು ಕಾರ್ಯ ಆಗಬೇಕು ಅಂತ ಇದ್ದರೆ ಸ್ವಾಮಿ ಬಲಗಡೆಗೆ ಹೂ ಕೊಡು ಅಂತ ಕೇಳ್ತಾರೆ. ಆಗ ದೇವರು ಬಲಗಡೆಗೆ ಹೂ ಕೊಟ್ಟರೆ ನನ್ನ ಕೆಲಸ ಆಗುತ್ತೆ ಅಂತೇಳಿ ನಂಬ್ತಾರೆ. ಎಡಗಡೆಗೆ ಹೂ ಕೊಟ್ಟರೆ ಆಗೋದಿಲ್ಲ ಅಂತೇಳಿ ಭಕ್ತರು ನಂಬ್ತಾರೆ. ಹಾಗೆ ಇಲ್ಲಿಂದ ಕಡಲೆಕಾಯಿಗಳನ್ನು ಮಾಡಿಸ್ಕೊಂಡೋಗಿ ಅವನ್ನ ತಮ್ಮ ಮನೆಗಳಿಗೆ ಕಟ್ಕೊಳ್ತಾರೆ. ಅದರಿಂದ ಯಾವುದೇ ಈ ಗಾಳಿ ಅಂದರೆ ದೆವ್ವ ಪೀಡೆಯ ಪಿಶಾಚಿಗಳ ಕಾಟ ಇರೋದಿಲ್ಲ ಅನ್ನುವ ನಂಬಿಕೆ ಭಕ್ತರಲ್ಲಿ ಇದೆ. ಪ್ರಿಯ ವೀಕ್ಷಕರೇ, ನೀವು ಈ ಹತ್ಯಾಳ ಬೆಟ್ಟವನ್ನು ಹತ್ತಿ ನರಸಿಂಹಸ್ವಾಮಿಯ ದರ್ಶನವನ್ನು ಪಡೆದು ಕೆಳಗಿಳಿದ್ರೆ, ಅಂದರೆ ಆ ಮೆಟ್ಲುಗಳಿಂದ ಕೆಳಗಿಳಿದು ಎಡಗಡೆಗೆ ಸ್ವಲ್ಪ ಹೋದರೆ ಅಲ್ಲಿ ಕೆಂಚರಾಯ ಭೂತರಾಯನ ದೇವಸ್ಥಾನ ಅಂತ ಒಂದು ಚಿಕ್ಕ ದೇವಸ್ಥಾನ ಇದೆ. ಈ ಕೆಂಚರಾಯ ಮತ್ತು ಭೂತರಾಯ ಇವು ಈ ನರಸಿಂಹಸ್ವಾಮಿಯ ಬಂಟರು, ಈ ನರಸಿಂಹಸ್ವಾಮಿಯ ಸೇವಕರು ಅನ್ನುವ ನಂಬಿಕೆ ಇದೆ. ಈ ಹತ್ಯಾಳ ಬೆಟ್ಟದ ನರಸಿಂಹಸ್ವಾಮಿ ದೇವಸ್ಥಾನದ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಶೇಷವಾದ ವಿಷಯ ಏನಪ್ಪ ಅಂದರೆ, ಇದು ಒಂದು ನಾನ್ ವೆಜ್ ದೇವರಾಗಿದೆ. ಅಂದರೆ ಇಲ್ಲಿ ಕೋಳಿ, ಕುರಿ, ಮೇಕೆಗಳನ್ನು ಕಡಿದು ಅಲ್ಲಿಯೇ ಮಾಂಸದ ಅಡುಗೆಯನ್ನು ಮಾಡಿ ಊಟ ಮಾಡ್ಕೊಂಡು ಬರುವಂಥದ್ದು ಭಕ್ತರ ಒಂದು ಪ್ರತೀತಿಯಾಗಿ ಹಿಂದಿನಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಆದರೆ ಈ ನರಸಿಂಹಸ್ವಾಮಿ ದೇವಸ್ಥಾನದ ಮುಂದೆ ಆ ಕೋಳಿ, ಕುರಿ, ಮೇಕೆಯ ಬಲಿಯನ್ನು ಕೊಡೋದಿಲ್ಲ. ಬದಲಾಗಿ ನಾನಾಗಲೇ ಏನು ಹೇಳಿನಲ್ಲ, ಕೆಂಚರಾಯ ಭೂತರಾಯ ಅಂತ, ಆ ದೇವಸ್ಥಾನಗಳ ಬಳಿ ಈ ಕೋಳಿ, ಕುರಿ, ಮೇಕೆಯನ್ನು ಬಲಿ ಕೊಟ್ಟು ಅಲ್ಲಿಯೇ ಅಡುಗೆಯನ್ನು ಮಾಡಿ, ಅಂದರೆ ಸಾಕಷ್ಟು ಮಂಟಪಗಳಿದ್ದಾವೆ. ಅಂದರೆ ಈ ನಾನ್ ವೆಜ್ ಅಡುಗೆಯನ್ನು ಮಾಡಲಿಕ್ಕೇ ವಿಶೇಷವಾದ ಕೊಠಡಿಗಳನ್ನು ಕಟ್ಟಿಸಿದ್ದಾರೆ. ಅಲ್ಲಿ ಊಟವನ್ನು ಮಾಡಿಕೊಂಡು ಬರ್ತಾರೆ.
ಹಾಂ, ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇವು ಕಲ್ಲನ್ನು ಜೋಡಿಸಿದ್ದಾರೆ ಭಕ್ತರು. ಅಲ್ಲಿಗೆ ಹೋದಂತಹ ಭಕ್ತರು ಈ ರೀತಿ ಕಲ್ಲುಗಳನ್ನು ಜೋಡಿಸಿ ಬರುವಂತಹ ಸಂಪ್ರದಾಯ ಕೂಡ ಹಿಂದಿನಿಂದಲೂ ಇದೆ. ಈ ರೀತಿ ಕಲ್ಲನ್ನು ಜೋಡಿಸಿದರೆ ನಮ್ಮ ಭೂತಚೇಷ್ಟೆಗಳಿದ್ರೆ ಹೋಗ್ತವೆ ಅಂತ ನಂಬಿಕೆ ಇದೆ. ಅಥವಾ ನಮ್ಮ ಬಯಕೆ, ನಮ್ಮ ಏನು ನಾವು ಮನಸ್ಸಿನಲ್ಲಿ ಅಂದ್ಕೊಂಡಿರ್ತೇವೆ ಅದು ಈಡೇರ್ತದೆ ಅಂತೇಳಿ ಭಕ್ತರು ನಂಬಿ ಈ ರೀತಿ ಕಲ್ಲುಗಳನ್ನು ಜೋಡಿಸಿ ಬರುವಂತಹ ಸಂಪ್ರದಾಯ ಹಿಂದಿನಿಂದಲೂ ಕೂಡ ಅಲ್ಲಿ ನಡ್ಕೊಂಡು ಬಂದಿದೆ. ನಾವೀಗ ಕೆಂಚರಾಯ ಭೂತರಾಯನ ದೇವಸ್ಥಾನದ ಮುಂದಿದ್ದೀವಿ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಕೋಳಿ ಕುರಿ ಕೊಟ್ಟಿರುವ ಬಲಿಯ ರಕ್ತ ಅದು. ನಾನು ಮೊದಲೇ ಹೇಳಿನಲ್ಲ, ಗಾಳಿಗಂಡ ನರಸಿಂಹ ಅಂತ ಕರೀತಾರೆ ಅಂತ. ನಿಜವಾಗಿ ಕೂಡ ಈ ಗಾಳಿಗಂಡ ಅನ್ನುವ ಬಿರುದು ಇಲ್ಲಿಯ, ಅಂದರೆ ಈ ನರಸಿಂಹಸ್ವಾಮಿಯ ಬಂಟ ಈ ಕೆಂಚರಾಯನಿಗೆ ಸಲ್ತಕ್ಕಂಥದ್ದು. ಯಾಕೆಂದರೆ ಈ ಕೆಂಚರಾಯನೇ ಈ ಮನುಷ್ಯನಿಗೆ ಅಂಟುವಂತಹ ಮೆಟ್ಟುವಂತಹ ದೆವ್ವ ಪೀಡೆ ಪಿಶಾಚಿಗಳನ್ನು ಬಿಡಿಸ್ತಾನೆ ಅನ್ನುವ ನಂಬಿಕೆ ಭಕ್ತರಲ್ಲಿ ಇದೆ. ಈ ದೇವಸ್ಥಾನದಲ್ಲಿ ಒಂದು ನಾಗರ ಬೆತ್ತ ಇದ್ದು, ಆ ನಾಗರ ಬೆತ್ತವನ್ನು ಈ ದೆವ್ವ ಪೀಡೆ ಪಿಶಾಚಿ ಮೆಟ್ಟಿದಂತಹ ಅವ್ರಿಗೆ ಮುಟ್ಟಿಸಿದರೆ ಆ ದೆವ್ವ ಪೀಡೆ ಅಲ್ಲಿಂದ ಪಾರಾಗಿ ಓಡೋಗ್ತದೆ ಎನ್ನುವ ನಂಬಿಕೆ ಭಕ್ತರಲ್ಲಿ ಇದೆ. ನಾನು ಈಗಾಗಲೇ ಆ ಕೆಂಚರಾಯನಿಗೆ ಬಲಿ ಕೊಟ್ಟು ಅದರ ಮಾಂಸದ ಅಡುಗೆಯನ್ನು ಮಾಡುವ ಕಡೆಗೆ ಬಂದಿದ್ದೀನಿ. ನೋಡಿ, ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಕೋಳಿಯನ್ನು ಕೆಂಚರಾಯನಿಗೆ ಬಲಿ ಕೊಟ್ಟು ಅವನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ಭಕ್ತಾದಿಗಳು. ಇಲ್ಲಿಯೇ ಅದರ ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡುವಂಥದ್ದು ಭಕ್ತರು ಮಾಡ್ತಾರೆ. ನಾನು ಈ ಹತ್ಯಾಳ್ ಬೆಟ್ಟಕ್ಕೆ ಹೋಗಿದ್ದು ಭಾನುವಾರದ ದಿನ ಆಗಿತ್ತು. ಹೀಗಾಗಿ ಹೆಚ್ಚು ಅವತ್ತೇ ಭಾನುವಾರವೇ ಹೆಚ್ಚು, ಯಾಕೆಂದರೆ ಹೆಚ್ಚು ಭಾನುವಾರ ನಾನ್ ವೆಜ್ ಮಾಡೋದ್ರಿಂದ ಹೆಚ್ಚು ಆ ಕೆಂಚರಾಯನಿಗೆ ಕೋಳಿ ಕುರಿ ಮೇಕೆಯನ್ನು ಬಲಿ ಕೊಟ್ಟು ಅಡುಗೆ ಮಾಡ್ತಿರುವಂಥದ್ದು ಎಲ್ಲ ಕಡೆ ಕಂಡು ಬರ್ತಾ ಇತ್ತು. ನಾನು ಅಲ್ಲಿಯ ಭಕ್ತರನ್ನು ವಿಚಾರಿಸಿದಾಗ ಒಂದು ತಿಳಿದು ಬಂದ ವಿಷಯ ಏನಪ್ಪ ಅಂದರೆ, ಸೋಮವಾರ ಮಾತ್ರ ಕೆಂಚರಾಯನಿಗೆ ಅಷ್ಟೊಂದು ಬಲಿಯನ್ನು ಕೊಡೋದಿಲ್ವಂತೆ. ಆದರೂ ಕೂಡ ದೇವಸ್ಥಾನದವರೇ ಒಂದು ಕೋಳಿಯನ್ನಾದರೂ ಕೊಯ್ದು ಬಲಿಯನ್ನು ಕೊಡ್ತಾರೆ ಅಂತಲೂ ಕೂಡ ಹೇಳಿದರು. ನಿಜಕ್ಕೂ ಇಲ್ಲಿ ನಡೆದ ಮಜಾ ಏನಪ್ಪ ಅಂದರೆ, ನಾನು ಈ ನಾನ್ ವೆಜ್ ದೃಶ್ಯಗಳನ್ನು ಶೂಟ್ ಮಾಡ್ತಾ ಇದ್ದೆ. ಈ ವೇಳೆಯಲ್ಲಿ ಅಲ್ಲಿ ಇದ್ದವರೊಬ್ಬರು ನನ್ನನ್ನು ಈ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ನಮ್ಮ native nest ಯೂಟ್ಯೂಬ್ ಚಾನಲ್ ಮೂಲಕ ನೋಡಿದ್ರಂತೆ. ಹೀಗಾಗಿ ಕರೆದು ನಮಗೂ ಕೂಡ ಈ ಕುರಿ ಮಾಂಸ ಮತ್ತು ಕೋಳಿ ಮಾಂಸದ ಅಡುಗೆಯನ್ನು ಊಟಕ್ಕೆ ಇಟ್ಟರು. ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಮತ್ತು ಈ ವಿಡಿಯೋವನ್ನು ಈವರೆಗೆ ವೀಕ್ಷಿಸಿದ ನಿಮಗೂ ಕೂಡ ಆ ನರಸಿಂಹಸ್ವಾಮಿ ಒಳ್ಳೆಯದನ್ನು ಮಾಡಲಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಮತ್ತು ನೀವು ಈ native nest YouTube channel subscribe ಮಾಡ್ಕೊಳ್ಳದೇ ನೋಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, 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 ನಮಸ್ತೆ.